Hello everyone, welcome back to my YouTube channel All in One. In this video we are going to study the notes and question and answers of class eight ದೈಹಿಕ ಶಿಕ್ಷಣ chapter one, that is handball. If you want the notes of other lesson or other subject, you can check my playlist of my channel. You can easily get from there. First one, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಫಸ್ಟ್ ಕ್ವಶನ್, ಹ್ಯಾಂಡ್‌ಬಾಲ್ ಪಂದ್ಯಾವಳಿ ಡ್ಯಾಶ್ ಮುಖಾಂತರ ಪ್ರಾರಂಭವಾಗುತ್ತದೆ. Throw up. Second question, handball ಆಟದಲ್ಲಿ ಪೆನಾಲ್ಟಿಯನ್ನು ಡ್ಯಾಶ್ ಮೀಟರ್ ದೂರದ ಗೆರೆಯಿಂದ ವಿಧಿಸಲಾಗುವುದು. ಏಳು. ಥರ್ಡ್ ಒನ್, ಹ್ಯಾಂಡ್‌ಬಾಲ್ ಆಟದಲ್ಲಿ ಗೋಲು ಗೆರೆಯ ಅಗಲವು ಡ್ಯಾಶ್ ಸೆಂಟಿಮೀಟರ್ ಇರುತ್ತದೆ. ಎಂಟು. ಫೋರ್ತ್ ಕ್ವಶನ್, I H F ಎಂದರೆ ಡ್ಯಾಶ್. ಅಂತಾರಾಷ್ಟ್ರೀಯ ಹ್ಯಾಂಡ್‌ಬಾಲ್ ಫೆಡರೇಷನ್. ಥರ್ಡ್ ಒನ್, ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಪ್ರಥಮ ಬಾರಿ ಹ್ಯಾಂಡ್‌ಬಾಲ್ ಆಟದ ಲಿಖಿತ ನಿಯಮಗಳನ್ನು ಯಾವಾಗ ಮತ್ತು ಯಾರು ಪ್ರಕಾಶನಗೊಳಿಸಿದರು? ಆನ್ಸರ್, ಪ್ರಥಮ ಬಾರಿ ಹ್ಯಾಂಡ್‌ಬಾಲ್ ಆಟದ ಲಿಖಿತ ನಿಯಮಗಳನ್ನು ಸಾವಿರದ ಒಂಬೈನೂರ ಆರರಲ್ಲಿ ಡೇನ್ ಹೋಲ್ಡರ್ ನಿಲ್ಸನ್ ಪ್ರಕಾಶನಗೊಳಿಸಿದರು. ಸೆಕೆಂಡ್ ಕ್ವಶನ್, ಆಧುನಿಕ ಹ್ಯಾಂಡ್‌ಬಾಲ್ ಆಟದ ನಿಯಮಗಳನ್ನು ರೂಪಿಸಿದವರು ಯಾರು? ಆನ್ಸರ್, ಆಧುನಿಕ ಹ್ಯಾಂಡ್‌ಬಾಲ್ ಆಟದ ನಿಯಮಗಳನ್ನು ರೂಪಿಸಿದವರು Max Heiser, Karl Schellens and Erich Koenig. Third question, ಅಂತಾರಾಷ್ಟ್ರೀಯ ಹ್ಯಾಂಡ್‌ಬಾಲ್ ಫೆಡರೇಷನ್ ಯಾವಾಗ ಅಸ್ತಿತ್ವಕ್ಕೆ ಬಂತು? ಆನ್ಸರ್, ಅಂತಾರಾಷ್ಟ್ರೀಯ ಹ್ಯಾಂಡ್‌ಬಾಲ್ ಫೆಡರೇಷನ್ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಅಸ್ತಿತ್ವಕ್ಕೆ ಬಂತು.
Next one, third one, ಈ ಕೆಳಕಂಡ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, handball ಕ್ರೀಡೆಯನ್ನು ಒಲಿಂಪಿಕ್ನಲ್ಲಿ ಸೇರಿಸಿಕೊಂಡಿರುವ ಬಗೆ ಹೇಗೆ? ಆನ್ಸರ್, ಫಸ್ಟ್ ಪಾಯಿಂಟ್, ಸಾವಿರದ ಒಂಬೈನೂರ ಮೂವತ್ತ ಆರರ ಬರ್ಲಿನ್ ಒಲಿಂಪಿಕ್ನಲ್ಲಿ handball ಕ್ರೀಡೆ ಪ್ರದರ್ಶನ. ಸೆಕೆಂಡ್ ಪಾಯಿಂಟ್, ಸಾವಿರದ ಒಂಬೈನೂರ ಎಪ್ಪತ್ತ ಎರಡರ ಮುನಿಚ್ ಒಲಿಂಪಿಕ್ನಲ್ಲಿ ಪುರುಷರಿಗಾಗಿ handball ಕ್ರೀಡೆ ಪ್ರಾರಂಭ. ಥರ್ಡ್ ಪಾಯಿಂಟ್, ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಮಾಂಟ್ರಿಯಲ್ ಒಲಿಂಪಿಕ್ನಲ್ಲಿ ಮಹಿಳೆಯರಿಗಾಗಿ handball ಕ್ರೀಡೆ ಪ್ರಾರಂಭ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ವಿಶ್ವ handball ಪಂದ್ಯಾವಳಿಯ ಸಂಘಟನೆ ಕುರಿತು ಟಿಪ್ಪಣಿ ಬರೆಯಿರಿ. ಆನ್ಸರ್, ಫಸ್ಟ್ ಪಾಯಿಂಟ್, ಪುರುಷರಿಗಾಗಿ ಮೂರು ನಾಲ್ಕು ವರ್ಷಗಳಿಗೊಮ್ಮೆ ವಿಶ್ವ handball ಪಂದ್ಯಾವಳಿ ಪ್ರಾರಂಭ. ಸೆಕೆಂಡ್ ಪಾಯಿಂಟ್, ಈಗ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಈ ಪಂದ್ಯಾವಳಿಯನ್ನು ಪುರುಷರು ಮತ್ತು ಮಹಿಳೆಯರಿಗಾಗಿ ಆಯೋಜಿಸಲಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, I H F ಬಾಲಕ ಅಥವಾ ಬಾಲಕಿಯರಿಗಾಗಿ ವಿಶ್ವ handball ಪಂದ್ಯಾವಳಿಗಳನ್ನು ಸಂಘಟಿಸುತ್ತಾ ಬಂದಿರುತ್ತದೆ. ಥರ್ಡ್ ಕ್ವಶನ್, handball ಚೆಂಡಿನ ಕುರಿತು ಟಿಪ್ಪಣಿ ಬರೆಯಿರಿ. ಆನ್ಸರ್, handball ಆಟದಲ್ಲಿ ಬಳಸುವ ಚೆಂಡುಗಳು ಫುಟ್ಬಾಲ್ಗಿಂತಲೂ ಚಿಕ್ಕದಾಗಿದ್ದು ಒಂದೇ ಕೈಯಲ್ಲಿ ಹಿಡಿಯಲು ಸುಲಭ ಸಾಧ್ಯವಾಗುತ್ತದೆ. ಈ ಚೆಂಡುಗಳಿಗೆ ಮೂವತ್ತೆರಡು ಪಟ್ಟಿಗಳ ಹೊದಿಕೆ ಇರುತ್ತದೆ. ಪುರುಷ ಮತ್ತು ಮಹಿಳೆಯರಿಗಾಗಿ ವಿವಿಧ ಗಾತ್ರದ ಚೆಂಡುಗಳನ್ನು ಉಪಯೋಗಿಸುತ್ತಾರೆ. ಅವುಗಳ ವಿವರ ಈ ಕೆಳಗಿನಂತಿರುತ್ತದೆ. ಹದಿನಾರು ವರ್ಷಕ್ಕಿಂತ ಮೇಲ್ಪಟ್ಟ ಪುರುಷರು ಮತ್ತು ಯುವಕರು. ಅವರ ಸುತ್ತಳತೆ ಸೆಂಟಿಮೀಟರ್ಗಳಲ್ಲಿ ಐವತ್ತೆಂಟರಿಂದ ಅರವತ್ತು, ತೂಕ ನಾಲ್ನೂರ ಇಪ್ಪತ್ತೈದರಿಂದ ನಾಲ್ನೂರ ಎಪ್ಪತ್ತೈದು, ಗಾತ್ರ ಮೂರು.
ನೆಕ್ಸ್ಟ್ ಮಹಿಳೆಯರು ಹದಿನಾಲ್ಕು ವರ್ಷ ಮೇಲ್ಪಟ್ಟ ಹುಡುಗಿಯರು ಮತ್ತು ಹನ್ನೆರಡರಿಂದ ಹದಿನಾರು ವರ್ಷ ವಯಸ್ಸಿನ ಹುಡುಗರು. ಇವರ ಸುತ್ತಳತೆ ಐವತ್ನಾಲ್ಕರಿಂದ ಐವತ್ತಾರು, ತೂಕ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಎಪ್ಪತ್ತೈದು, ಗಾತ್ರ ಎರಡು. ನೆಕ್ಸ್ಟ್ ಎಂಟರಿಂದ ಹದಿನಾಲ್ಕು ವರ್ಷದೊಳಗಿನ ಹುಡುಗಿಯರು ಮತ್ತು ಎಂಟರಿಂದ ಹನ್ನೆರಡು ವರ್ಷದೊಳಗಿನ ಹುಡುಗರು. ಅವರ ಸುತ್ತಳತೆ ಐವತ್ತರಿಂದ ಐವತ್ತೆರಡು ಇದೆ, ತೂಕ ಇನ್ನೂರ ತೊಂಬತ್ತರಿಂದ ಮುನ್ನೂರ ಮೂವತ್ತು ಇದೆ, ಗಾತ್ರ ಒಂದು. ನೆಕ್ಸ್ಟ್ ಕ್ವಶನ್, handball ಆಟದ ವೇಳೆ ಶಿಕ್ಷೆ ವಿಧಿಸುವ ಕ್ರಮ ಹೇಗೆ? ಆನ್ಸರ್, ಫಸ್ಟ್ ಪಾಯಿಂಟ್, ರಕ್ಷಣಾ ಆಟಗಾರ ಆಕ್ರಮಣ ಆಟಗಾರರಿಗೆ ಅಂಕ ಗಳಿಸಲು ಅಡ್ಡಿ ಮಾಡಿದರೆ ಆಕ್ರಮಣ ತಂಡದವರಿಗೆ ಅಂಕ ಗಳಿಸಲು ಪೆನಾಲ್ಟಿ ಮೂಲಕ ನೇರ ಅವಕಾಶ ಕಲ್ಪಿಸುವುದು. ಸೆಕೆಂಡ್ ಪಾಯಿಂಟ್, ಆಟಗಾರ ಒರಟು ಪ್ರದರ್ಶನ ತೋರಿಸಿದರೆ ಎದುರಾಳಿಗೆ ಚೆಂಡನ್ನು ಆಡಲು ಮುಕ್ತ ಅವಕಾಶವನ್ನು ಫ್ರೀ ಥ್ರೋ ನೀಡಲಾಗುತ್ತದೆ. ಥರ್ಡ್ ಪಾಯಿಂಟ್, ಆಟಗಾರ ಒರಟುತನ ಹೆಚ್ಚಿಸಿದರೆ ಹಳದಿ ಕಾರ್ಡು ಮೂಲಕ ಎರಡು ನಿಮಿಷ ಅಮಾನತು ಅಥವಾ ಕೆಂಪು ಕಾರ್ಡು ಮೂಲಕ ಶಿಕ್ಷೆ ವಿಧಿಸಬಹುದು. So this is all about your lesson number one, ದೈಹಿಕ ಶಿಕ್ಷಣ, that is handball. As I told you, if you want more lessons, check the playlist of my videos. Thank you.